ಇಲ್ಲ ನಿಮ್ಗೆ ಯಾಕೆ ದುಃಖ ಆತ್ರಿ ಅಂದ್ರ, ಇಲ್ಲ ನಮ್ಮ ಮಗ ಸತ್ತನ್ರಿ, ಮಗ ಸತ್ತಿದ್ದಕ್ ಬಹಳ ದುಃಖ ಆತು ಅಂತ ನಾವ್ ಹೇಳ್ತೀವಿ. ಮಗ ಸತ್ತಿದ್ದಕ್ಕ ದುಃಖ ಆಗಿದ್ರ, ಮಗ ಸತ್ತಿದ್ದಕ್ಕ ದುಃಖ ಆಗಿದ್ರ ಓಣ್ಯಾಗ ಒಂದ್ ಆ ಹುಡುಗ ಸತ್ತೈತ, ಆ ಹುಡುಗ ಸತ್ತೈತ, ಆ ಹುಡುಗ ಅವ್ರ ಮಗ ಸತ್ತೈತ, ಅವ್ರ ಮಗ ಸತ್ತೈತ, ಅವ್ರ ಮಗ ಸತ್ತೈತ, ಮಗ ಮಗ ಸತ್ತಿದ್ದಕ್ಕ ದುಃಖ ಆಗಿದ್ರ ಊರ್ ಮನ್ಯಾಗ ಎಷ್ಟು ಮಕ್ಕಳು ಸತ್ತಾವ ಅವಾಗೂ ದುಃಖ ಆಗ್ಬೇಕಾಗಿತ್ತಲ್ಲ. ತಾಯಿ ಸತ್ತಿದ್ದಕ್ಕೂ ದುಃಖ ಆಗೈತಿ ಅಂದ್ರೆ ಎಷ್ಟು ಜನರು ತಾಯಿ ಸತ್ತಾರ ಅವಾಗ ಯಾಕೆ ದುಃಖ ಆಗಿಲ್ಲ ಮನುಷ್ಯಾಗ? ತಾಯಿ ಸತ್ತಿದ್ದಕ್ಕೂ ದುಃಖ ಆಗುದಿಲ್ಲ, ಮಗ ಸತ್ತಿದ್ದಕ್ಕೂ ದುಃಖ ಆಗುದಿಲ್ಲ. ಯಾವಾಗ ನಂದು ಅನ್ನೋದು ಸಾಯ್ತೈತಲ್ಲ ಅವಾಗ ದುಃಖ ಆಗುತ್ತ ಮನುಷ್ಯನಿಗೆ. ಅದಕ್ಕೆ ಕಲಿಯುವುದೇನು ಅಂದ್ರೆ ಇಲ್ಲಿ ನನ್ನದನ್ನುವುದು ಯಾವುದೂ ಇಲ್ಲ ಅಷ್ಟೆ. ಸುಮ್ಮನೆ you just say, ವ್ಯವಹಾರಿಕವಾಗಿ we have to say, but we should we should never feel it ಅಷ್ಟೆ. ವ್ಯವಹಾರಕ್ಕೆ ಇದನ್ನೆಲ್ಲ ಹೇಳ್ತಿರ್ಬೇಕು, ಒಳಗೆ ಗೊತ್ತಿರ್ಬೇಕು. ಇದೆಲ್ಲ ದೇವನ ತುಣುಕ, ಇದೆಲ್ಲ ಚಿಚ್ಚಕಂಡಿ. ನೆನಪುಳಿತೈತಲ್ಲ ನಿಮಗಷ್ಟೆ. ಚಿಚ್ಚಕಂಡಿ ಅಂದ್ರೆ ದೇವ ನೀಡಿದ ಪ್ರಸಾದ ಅಂತ ಬದುಕುವುದಷ್ಟೆ. ಯಾರ್ದಿದೆ ಹೇಳಿ, ಯಾವುದಿದೆ ಹೇಳಿ, ಯಾವುದು ನಮ್ಮ ಹಿಂದೆ ಬರ್ತದೆ ಹೇಳಿ. ನಾವ್ ಎಷ್ಟು ಕಷ್ಟಪಟ್ಟು ಗಳಿಸಿಟ್ರು ಸಹಿತ ಒಂದು ದಿವಸ ಇದನ್ನ ಹೋಗುದ. ಯಾರು ಮಾಡಿದ್ದು ಉಳಿದಿಲ್ಲ. ನಾವು ಒಂದು ಕಾರ್ಯಕ್ರಮ ಮಾಡ್ತೀವಿ, ಮಾಡಿ ಒಂದು ದೊಡ್ಡ ಬಿಲ್ಡಿಂಗ್ ಕಟ್ಟಿಸಿ ಇವರಿಂದ ಶಿಲಾನ್ಯಾಸ ಅಂತ ಹೇಳ್ತೀವಿ. ಅಲ್ಲ, ಶಿಲಾಶಾಸನ ಬರೆದವ್ರ ಹೋಗ್ಯಾರ, ಶಿಲಾನ್ಯಾಸಗಳು ಉಳಿತಾವ ನೀ ಜಗತ್ತಿನೊಳಗ? ಏನೂ ಉಳಿಯುವುದಿಲ್ಲ. ಸುಮ್ಮನ ಭ್ರಮ ಇರ್ತೈತೆ ಅಷ್ಟ ನಮಗಿದು ಎಲ್ಲ ಖಾಯಂ ಮಾಡಬೇಕು ಅಂತ ಮಾಡಬೇಕು, ಆದ್ರೆ ತಲೆಯಾಗ ಇದನ್ನು ಖಾಯಮ ಮಾಡ್ಬೇಕು ಅನ್ನೋ ತಲೆಯಾಗ ಬರಬಾರ್ದಷ್ಟ. ಯಾವ್ದು ಉಳಿತೈತಿ ಇಲ್ಲಿ? ಒಬ್ಬ ಮುದುಕ ಬಹಳ ಕಷ್ಟಪಟ್ಟು ಆಸ್ತಿ ಮಾಡಿದ್ದ, ಬಹಳ ಕಷ್ಟಪಟ್ಟು ಆಸ್ತಿ ಮಾಡಿತ್ತು ಮುದುಕ. ಮಾಡಿ ಒಂದ್ ದಿವ್ಸ ಹೋಗೋದ್ ಬಂತ ಅದಕ್. ಅಂದ್ರೆ ಪೂರಾ he was on death bed, literally he was on death bed. ಸಾವಿನ ಹಾಸಿಗೆ ಮೇಲೆ ಮಕ್ಕೊಂಡಿತ್ತು ಮುದುಕ್. ಮಕ್ಕೊಂಡು ಮಾತ್ ಕಟ್ಟದು ಅದಕ್ಕೆ. ಅವಾಗೇನ್ ಜೋಪಾನ್ ಮಾಡಕ್ ಬಂದವ್ರಲ್ಲ, ಆ ಮುದುಕ್ ಏನ್ ಮಾಡ್ತಿತ್ತು ಅಂದ್ರೆ ಹಿಂಗ್ ಕೈ ಮಾಡಿ ತೋರಿಸ್ತಿತ್ತು. ಅವು ಮಕ್ಕಳಿಗೆ ಏನ್ ಅನಿಸ್ತು, ನಮ್ಮ ಅಪ್ಪ ಹಿಂಗ್ ಕೈ ಮಾಡಿ ತೋರಿಸ್ತಾನೆ, ಎಲ್ಲ ಗಂಟಿಟ್ಟಾನ. ಹೊಸರು ಬಂದ್ರ ಮಕ್ಕಳು ನಾಲ್ಕು ಮಂದಿ, ಅವ್ರಂದ್ರು ನಮ್ಮಪ್ಪ ಹಿಂಗೇನೋ ಕೈ ಮಾಡಿ ತೋರ್ಸಕತ್ತಾನಲ್ಲ, ಏನ್ ಇಟ್ಟಾನ ಕೇಳಿದ್ರಿ, ಅಪ್ಪ ಏನ್ ಇಟ್ಟಿ? ಅದಕ್ ಮಾತು ಬರ್ಲಿಲ್ಲ, ಬರೇ ಕೈ ಮಾಡಿ ತೋರಿಸ್ತಿತ್ತು. ಡಾಕ್ಟ್ರಿಗೆ ಕರ್ಕೊಂಬಂದ್ರು. ಡಾಕ್ಟರ್ ಅಂದ, ಇಲ್ಲ ಮಾತು ಬರಲ್ಲ ನಿಮ್ಮ ಅಪ್ಪಗ ಸರ್, ಏನಾರ ಮಾಡ್ರಿ, ಕೈ ಮಾಡಿ ತೋರ್ಸಕತ್ತಾನ, ಅವ ಎಲ್ಲಿ ಗಂಟಿಟ್ಟಾನಂತ ಹೇಳಿ ಹೋದ್ರ ಹೋಗಲ್ಲ. ನೋಡಪ್ಪ, ಇದು ಬಾಳ ಅಂದ್ರೆ ಒಂದ್ ಇಂಜೆಕ್ಷನ್ ಮಾಡ್ಬೋದು, ಐದು ಲಕ್ಷ ರೂಪಾಯಿಗೆ ಒಂದ್ ಇಂಜೆಕ್ಷನ್, ಒಂದ್ ಮೂರ್ ನಾಲ್ಕ್ ಸೆಕೆಂಡ್ ಮಾತಾಡ್ಬೋದು ಸರ್, ಅಷ್ಟ ಬೇಕಾಗೈತಿ ನಮಗು. ಅದು ತೋರ್ಸಿ ಹೋದ್ರ ಹೋಗಲ್ಲ, ಕೈ ಮಾಡಕತ್ತಾನಲ್ಲ ತೋರ್ಸಿ ಹೋಗಲ್ಲಕ್ಕ. ಅವ್ರು ಡಾಕ್ಟರ್ ಐದು ಲಕ್ಷ ಮೊದಲ ಇಸ್ಕೊಂಡ್ರು, ಇಂಜೆಕ್ಷನ್ ಮಾಡಿದ್ರು, ಮಾತು ಬಂತು. ಇದು ಹಿಂಗ್ ಹಿಂಗ್ ಕೈ ಮಾಡಿ ತೋರಿಸ್ತಿತ್ತಲ್ಲ, ಅಲ್ಲಿ ಗಂಟೈತೆ ಅಂತ ಹೇಳಿಲ್ಲ, ಕೋಡಿಗಳ ಎಮ್ಮಿಕರ ಕಸಬರಿಗೆ ತಿನ್ನಕತ್ತೈತಿ ಹೊಡೀರಿ ಅಂದ ಹೋಗೇ ಬಿಟ್ಟಾವ.
ಅವನು ಹೋತು, ಎಲ್ಲಾನು ಹೋತಷ್ಟ. ಕೊನೆಗೆ ಹೋ ಬಂದಿದ್ದೇನು ಹೇಳಿ ಮನುಷ್ಯನಿಗೆ? ಐದು ಲಕ್ಷನೂ ಹೋತು, ಮತ್ ಎಲ್ಲಾನು ಹೋತಷ್ಟೆ. ಅಂದ್ರ ಕೊನೆಗೆ ಬರುವುದೇನು? ನಿನ್ನ ಸಾವಿನ ಕಾಲದೊಳಗ ನಿನ್ನ ಜೊತೆಗೆ ಬರುವುದು. ಈಗ ನೀವು ಅಮೇರಿಕಕ್ಕೆ ಹೋದ್ರ ಡಾಲರ್ ನಡಿತೈತಿ, ಯುರೋಪಿಗೆ ಹೋದ್ರ ಪೌಂಡ್ ನಡಿತೈತಿ, ನೀವು ದುಬೈಗೆ ಹೋದ್ರ ಧೀರಮ್ ನಡಿತೈತಿ. ಈ ಜಗತ್ತು ಬಿಟ್ಟು ಮ್ಯಾಲ್ ಹೊಂಟ್ರಿ ಅಂದ್ರ ಅಲ್ಲಿ ಯಾವ ನಾಣ್ಯ ನಡಿತೈತಿ ಹೇಳಿ? ಡಾಲರ್ ಕೊಡ್ತೀವ್ರಿ ಸ್ವರ್ಗಕ್ಕೆ ಕರ್ಕೊಂಡು ಹೋಗ್ರಿ ಅಂದ್ರ ನಡಿತೈತೇನ್? ಪೌಂಡ್ ಕೊಡ್ತೀವಿ ಅಂದ್ರೆ ನಡೆಯುದಿಲ್ಲ, ಧೀರಮ್ ಕೊಡ್ತೀವಿ ಅಂದ್ರೆ ನಡೆಯುದಿಲ್ಲ. ಈ ಲೋಕವನ್ನು ಬಿಟ್ಟು ನಾವು ಮ್ಯಾಲ ಹೋಗುವಾಗ ಯಾವ ನಾಣ್ಯವೂ ಬರುವುದಿಲ್ಲ. ಬರುವ ಒಂದೇ ನಾಣ್ಯ ಅಂದ್ರೆ ನಿಮ್ಮ ಪುಣ್ಯದ ನಾಣ್ಯ ಮಾತ್ರ ಅಲ್ಲಿ ಚಲಿತೈತೆ ಅಷ್ಟ, ಉಳಿದ ನಾಣ್ಯಗಳ ನಡೆಯುವುದಿಲ್ಲ. ಅದಕ್ಕಿದನ್ನ ಅನುಭವಿಸಿ ಹೋಗುವುದಿಲ್ಲ, ನಂದಲ್ಲ, ಇದೆಲ್ಲ ದೇವನದು ಅನ್ನುವಂಥ ಪ್ರಾಸಾದಿಕ ಭಾವದಿಂದ ಮನುಷ್ಯ ಬದುಕುವುದಿಲ್ಲ. ಅನ್ಲಿಲ್ಲ ಬಸವಣ್ಣವರು, ಮೇರು ಗಿರಿಗಳೆಲ್ಲವೂ ಪ್ರಮಥರೊಡವೆ, ರಜತ ಗಿರಿಗಳೆಲ್ಲವೂ ಪುರಾತನರೊಡವೆ, ಚತುರ್ದಶ ಭುವನಗಳು ಚತುರ್ದಶ ಭುವನಗಳೆಲ್ಲವೂ ಲಿಂಗದೊಡವೆ, ಪೃಥ್ವಿ ಎಂಬುದು ಕರ್ತಾರನ ಕಮ್ಮಟ, ಅಚ್ಚಿನ ಮಳೆ ಬಾಣಸದ ಮನೆ, ತನುಮನ ಧನಗಳೆಲ್ಲವೂ ನಮ್ಮ ಗುಹೇಶ್ವರ ಲಿಂಗದ ಸೊಮ್ಮು, ನೀನೇನು ಕೊಟ್ಟು ಭಕ್ತನಾದ ಹೇಳ ಬಸವಣ್ಣ. ಬಸವಣ್ಣಂಥವ್ರು ನಮ್ಮಂಥವ್ರು ನಿಮ್ಮಂಥವ್ರದಲ್ಲ. ಬಸವಣ್ಣವರು ಅಲ್ಲಮಾ ಪ್ರಭು ಕಲ್ಯಾಣಕ್ಕೆ ಬಂದಾಗ ಬಸವಣ್ಣವ್ರಂತಾರ, ತನುವ ಬೇಡಿದಡಿ ನಿನಗ ಧನ ಸಂಪತ್ತು ಬೇಕಾದ್ರೂ ಕೊಡ್ತೀನಿ, ದೇಹ ಬೇಕಾದ್ರೂ ಕೊಡ್ತೀನಿ, ಮನ ಬೇಕಾದ್ರೂ ಕೊಡ್ತೀನಿ ಅಂದಾಗ ಅಲ್ಲಮ ಪ್ರಶ್ನೆ ಇದು, ಬಸವಣ್ಣ ದೇಹ ನಿಂದಲ್ಲ, ದೇವ್ರು ಕೊಟ್ಟು ಕಳಿಸ್ಯಾನ ನಿನಗ, ದೇಹದೊಳಗಿರುವ ಮನಸ್ಸು ದೇವರು ಕೊಟ್ಟು ಕಳಿಸ್ಯಾನ, ಈ ಸಂಪತ್ತು ನೀ ಬರುವಾಗ ತಂದಿಲ್ಲ, ನೀ ಹೋಗುವಾಗ ನಿನ್ನ ಜೊತೆನೂ ಬಂದಿಲ್ಲ, ಇದು ನಂದು ಅಂತ ಹೆಂಗ್ ಪ್ರೂವ್ ಮಾಡ್ತೀಯಪ್ಪ ನೀನು? ನಮ್ಮಂತವ್ರಿಗಲ್ಲ, ಬಸವಣ್ಣವ್ರಿಗೆ. ಅವಾಗ ಅಲ್ಲಮ ಅಂತನ ಮೇರು ಗಿರಿಗಳೆಲ್ಲವೂ ಪ್ರಮಥರೊಡವೆ, ಪುರಾತನರೊಡವೆ, ರಜಿತ ಗಿರಿಗಳೆಲ್ಲವೂ ಪುರಾತನರೊಡವೆ, ಚತುರ್ದಶ ಭುವನಗಳೆಲ್ಲವೂ ಲಿಂಗದೊಡವೆ. ಇಲ್ಲಿ ನಮ್ಮದನ್ನುವುದೇನೈತಿ? ಬೆಟ್ಟಗಳನ್ನು ನಿರ್ಮಾಣ ಮಾಡಿದವರಾರು, ಹಿಮಾಲಯಗಳನ್ನು ನಿರ್ಮಾಣ ಮಾಡಿದವರಾರು, ಸಾಗರಗಳಿಗೆ ನೀರನ್ನು ತುಂಬಿಸಿದವನಾರು, ಸೂರ್ಯ ಚಂದ್ರರಿಗೆ ಆ ಸೂರ್ಯ ಚಂದ್ರರಂಥ ಆರದ ದೀಪಗಳನ್ನ ಹಚ್ಚಿ ತೇಲಿ ಬಿಟ್ಟವರಾರು. ನಾವು ಒಂದು ದೀಪ ಹಚ್ಚಿ ಮನ್ಯಾಗ ಒಂದ್ ದಿವ್ಸ ಹಚ್ಚಿದ್ರ ಹೊರಗೆ ಹೋಗಿ ಬರೋದ್ರಾಗ ಆರ್ತೈತಿ. ಇಲ್ಲಪ್ಪ ಒಂದಿಷ್ಟು ದೀಪ ಹಚ್ಚಾನ, ಸೂರ್ಯ ಚಂದ್ರರನ್ನುವ ದೀಪ ಹಚ್ಚಾನ, ಇನ್ನೂ ಆರಿಲ್ಲ. ಅವ ಹಚ್ಚಿದ ದೀಪ ಎಲ್ಲಿ, ನಾವು ಹಚ್ಚಿದ ದೀಪಗಳಲ್ಲಿ? ನಮ್ಮ ಕಾರ್ತಿಕ್ ಐತಿ, ವರ್ಷಕ್ಕೊಮ್ಮೆ ಬಂದಾಗ ಅದು ನಾವು ಹಾಕಿದ ಎಣ್ಣೆ ನಾಯಿ ಕುಡ್ದು ಹೋಗ್ತೈತಿ. ನಮ್ಮ ಕಾರ್ತಿಕ್ ವರ್ಷಕ್ಕೊಮ್ಮೆ ಬರ್ತೈತಿ, ಆದ್ರ ಅವ ಎಲ್ಲ ಜನರ ಕಣ್ಣೊಳಗ ಬೆಳಕು ತುಂಬಿ ಜಗತ್ತು ನಡೆಸ್ಯಾನಲ್ಲ, ಒಂದು ನಿತ್ಯ ಕಾರ್ತಿಕೋತ್ಸವ. ನಮ್ಮದ್ಯಾವ ಕಾರ್ತಿಕೋತ್ಸವ?
ಅವ ಬೆಳಕು ತುಂಬಿದವರಾರು? ಸಾಗರಗಳಿಗೆ ನೀರು ತುಂಬಿದವನಾರು? ಇದೆಲ್ಲವೂ ದೇವನದು ಅನ್ನುವುದು ಅಲ್ಲಮನ ಮಾತಿದು. ಮೇರುಗಿರಿಗಳೆಲ್ಲವೂ ಪ್ರಮಥರೊಡವೆ, ರಜತ ಗಿರಿಗಳೆಲ್ಲವೂ ಪುರಾತನರೊಡವೆ. ಹದಿನಾಲ್ಕು ಲೋಕಗಳಂತ ನಾವೇನು ಕರಿತೀವಿ, ಅದು ನಮ್ಮದಲ್ಲ, ಅದು ದೇವನದಷ್ಟೇ. ಲಿಂಗದೊಡವೆ ಇದು, ದೇವನದಿದು. ಪೃಥ್ವಿ ಎಂಬುದು ಕರ್ತಾರನ ಕಮ್ಮಟ. ಇದು ಪೃಥ್ವಿ ಅನ್ನೋದೇನೈತಲ್ಲ, ಇದು ಕರ್ತಾರನ ಕಮ್ಮಟ. ಕರ್ತಾರನ ಕಮ್ಮಟ ಅಂದ್ರ ನೀವು ಶೋರೂಮ್ ಅಂತೀರಿಲ್ಲ, ಶೋರೂಮ್. ಈಗ ನಿಮ್ದು ಕಾರ್ ಗಾಡಿದು, ಮೋಟರ್ ಬೈಕಿನ ಶೋರೂಮ್ ಇರ್ತಾವಿಲ್ಲ, ಇದೊಂದು ಶೋರೂಮ್ ಇದು ಅಂತ. ಯಾರ ಶೋರೂಮ್ ಅಂದ್ರೆ ದೇವರ ಶೋರೂಮ್ ಇದು. ಹೆಂಗ್ ಶೋರೂಮ್ನ್ಯಾಗ ಹೊಸ ಗಾಡಿ ಮುಂದಿಟ್ಟಿರ್ತಾರ, ನಿಮಗ್ ಕಲ್ಪನಾಕ್ ಬರ್ತೈತಿ ಇಲ್ಲಿ ಶೋರೂಮ್ನ್ಯಾಗ ಹೊಸ ಗಾಡಿ ಮುಂದಿಟ್ಟಿರ್ತಾರ, ಹಳೆ ಗಾಡಿ ಹಂಗ ಹಿಂದ್ ದಬ್ಬತಿರ್ತಾರ, ಹಾ ರಿಪೇರಿಗೆ ಹಿಂದ್ ಬಿಟ್ಟಿರ್ತಾರ ಅವಕ್ಕ. ಹೊಸ ಗಾಡಿ ಮುಂದಿಟ್ಟಿರ್ತಾರ, ಹಳೆ ಗಾಡಿ ಹಿಂದ್ ದಬ್ಬತಿರ್ತಾರ. ಇದು ಶೋರೂಮ್ ಇದು ಒಂದು. ಹಂಗ ಮೊಮ್ಮಗ ಹುಟ್ಟತಿರ್ತಾನ, ಅವ್ನ್ ತೊಟ್ಲು ಮುಂದ ನಡುವಿನ ಮನೆಯಾಗಿರ್ತೈತಿ, ಇದು ಮುದುಕಾಗಿರ್ತೈತಿ, ಹಿಂದ ಗ್ಯಾರೇಜ್ನಾಗ ಹೋಗದಿರ್ತಾರ. ಇದು ಹಳೆ ಗಾಡಿ, ಇದು ಶೋರೂಮ್ ಅಷ್ಟ ಇದು. ಹಂಗ ಒಬ್ರು ಬರ್ತಿರ್ತಾರ, ಬರೋರ್ಗೆ welcome ಮಾಡ್ಬೇಕು, ಹೋಗ್ತಿರ್ತಾರ, ಹೋಗೋರ್ಗೆ ಸೆಂಡ್ ಆಫ್ ಮಾಡ್ತಿರ್ಬೇಕಷ್ಟ ಇದು. ಹಂಗ ಹೊಸ ಗಾಡಿ ಮುಂದಿಟ್ಟಿರ್ತಾರ, ಹಳೆ ಗಾಡಿ ಹಿಂದ ದಬ್ಬತಿರ್ತಾರ. ನಮ್ಮನ್ನ ಬಾಳ ಹಿಂದಕ್ ಕೂರ್ಸ್ಯಾರಂತ ತಲಿ ಕೆಡಿಸ್ಕೋಬಾರದು. ಯಾಕಂದ್ರ ಮುಂದ್ ಕುಂತವ್ರು ಸಹಿತ ಒಂದ್ ದಿವ್ಸ ಹಿಂದ್ ಬರಬೇಕಿದು ಶೋರೂಮ್. ಇಲ್ಲಿ ಯಾರು ಮುಂದ್ ಖಾಯಂ ಕುಂದ್ರವ್ರಿಲ್ಲ, ಇಲ್ಲ ಇಲ್ಲ ಅಷ್ಟೇ. ಹಂಗ ಒಂದ್ ದಿವ್ಸ ಸೊಸಿ ಬರ್ತಾಳ, welcome ಮಾಡ್ಬೇಕು, ಮಗಳು ಮತ್ತೊಬ್ಬರ ಮನಿಗ್ ಹೋಗ್ತಾಳ, ಸೆಂಡ್ ಆಫ್ ಮಾಡ್ಬೇಕು. ಇದು ಶೋರೂಮ್ ಇದು, ಇದು ಭಗವಂತನ ವರ್ಕ್ ಶಾಪ್ ಇದು ಅಷ್ಟ. ಇಲ್ಲಿ ಯಾರು ಖಾಯಂ ಇರುದಿಲ್ಲ. ಬಂದವ್ರಿಗೆ welcome ಮಾಡೋದು, ಅವ್ರು ಮುಂದಿರ್ತಾರ, ಹಿಂದೊಂದಿಷ್ಟು ಮಂದಿ ಇರ್ತಾರ, ಅವ್ರಿಗೆ ಗ್ಯಾರೇಜ್ ಕಳಿಸೋದು, ಇದು ನಡೀತಾ ಇರ್ತದ. ಇದೊಂದು ಶೋರೂಮ್ ಐತಿ ಇದು ಜಗತ್ತಿನ. ಅದು ಯಾರು ಖಾಯಂ ಇರಾಕ್ ಬಂದಾರ ಹೇಳಿ. ಇಲ್ಲಿ ಒಂದು ಗಿಡ ಇತ್ತು, ಆ ಗಿಡದಾಗ ಒಂದು ಪಕ್ಷಿ ಕೂತಿತ್ತು. ಆ ಪಕ್ಷಿಗೆ ಎರಡು ಮರಿ ಇತ್ತು. ಒಬ್ಬ ಮನುಷ್ಯ ಬಂದು ಏನೋ ಮಾಡಕ್ ಹೋಗಿ ಆ ಪಕ್ಷಿಯ ಗೂಡ್ ಹರಿದು ಎರಡೂ ಮರಿ ಕೆಳಗ್ ಬಿದ್ದು ಸತ್ತು. ಬಹಳ ದುಃಖ ಆತದ ಮರಿ ಪಕ್ಷಿಗೆ, ತಾಯಿ ಪಕ್ಷಿಗೆ. ಎರಡೂ ಮರಿಗಳು ಗೂಡಿನೊಳಗಿದ್ದು ಬಂದು ನೋಡ್ತು, ಎರಡೂ ಕೆಳಗೆ ಬಿದ್ದಿದ್ದು ಅಲ್ಲ, ಅಳಾಕತ್ತಿತ್ತದು. ಕಣ್ಣೀರ್ ಹಾಕ್ತು ಮರಿಗಳನ್ನು ನೋಡಿ. ಏನ್ ಮನುಷ್ಯಪ್ಪ ಇವ, ಎಷ್ಟು ನೊಬೆಲ್ ಪಾರಿತೋಷಕ ತಗೊಂಡಾನ, ಎಷ್ಟು ಜ್ಞಾನಪೀಠ ಪ್ರಶಸ್ತಿ ತಗೊಂಡಾನ, ಎಷ್ಟು ರಾಜ್ಯೋತ್ಸವ, ಪದ್ಮಶ್ರೀ, ಪದ್ಮಭೂಷಣ ಪ್ರಶಸ್ತಿ ತಗೊಂಡಾನ, ಒಂದು ಗೂಡಿನೊಳಗಿರುವ ಎರಡು ಪಕ್ಷಿಯನ್ನ ಕೆಳಗ ಹಾಕಿ ತುಳಿದ್ರ ಅದರ ತಾಯಿಗೆ ನೋವಾಗ್ತೈತಿ ಅನ್ನುವ ಕರುಣೆಯ ಜ್ಞಾನವೇ ಇಲ್ಲಲ್ಲ. ನೊಬೆಲ್ ಪ್ರೈಸ್ ತಗೊಂಡು ಏನ್ ಮಾಡೋದು ಅವನು?
ಆದ್ರೂ ಮರಿ ಸತ್ತಿದ್ದು ನೋಡ್ತು, ಒಂದೆರಡು ಕ್ಷಣ ಕಣ್ಣೀರ್ ಹಾಕ್ತು. ಕಣ್ಣೀರ್ ಹಾಕಿ ಮತ್ತೊಂದ್ ಸ್ವಲ್ಪ ಬಿಟ್ಟು ಹಾರ್ಕೋಂತ ಹೊಂಟ್ತದ. ಗಿಡದಾಗ ಕುಂತ ಹಾಡಾಕತ್. ಆ ಗಿಡ ಕೇಳ್ತು ಪಕ್ಷಿಗಲ್ಲ, ಒಂದ್ ತಾಸ ಎರಡು ತಾಸಿನಿಂದ ನಿನ್ನ ಮರಿಗಳು ಸತ್ತಾವ, ನಿನ್ನ ಕರುಳಿನ ಬಳ್ಳಿಗಳವು ನಿನ್ನ ಮಕ್ಕಳು, ಅವು ಸತ್ತಾವ, ನಿನಗ ದುಃಖ ಆಗಿಲ್ಲ ಏನೋ, ಆಗಲೇ ಇನ್ನು ಒಂದ್ ಎರಡು ತಾಸಿನಿಂದ ಸತ್ತಾವ, ಈಗ ಹಾಡಾಕತ್ತಿ ಇಲ್ಲ ನೀನು. ಅವಾಗ ಪಕ್ಷಿ ಹೇಳ್ತು, ಏನು ನಮ್ಮಂದ್ ಹಿಂದಿಂದ ನೆನಪು ಮಾಡ್ಕೊಂಡ್ ನೆನಪು ಮಾಡ್ಕೊಂಡು ಅಳಾಕ್ ಮನುಷ್ಯರ್ ಮಾಡಿ ಏನ್ ನಮ್ಮನ್ನ ನಮ್ಮನ್ನ ಹಿಂದಿಂದ ನೆನಪು ಮಾಡ್ಕೊಂಡ್ ನೆನಪು ಮಾಡ್ಕೊಂಡು ದುಃಖಿಸ್ ದುಃಖಿಸ್ ಅಳಾಕ್ ಮನುಷ್ಯರ್ ಮಾಡಿ ಏನ್ ಇಲ್ಲ. ಪಕ್ಷಿಗೆ ಹೇಳ್ತ ಗಿಡ ಇದು, ಗಿಡಕ್ಕ ಪಕ್ಷಿ ಹೇಳ್ತದ, ನಾವು ಹಾಡಾಕ್ ಬಂದವರು ಅಳಾಕ್ ಬಂದವ್ರಲ್ಲ, ನಾವು ಹಾರಾಕ್ ಬಂದವ್ರು, ನಾವು ಅಳಾಕ್ ಬಂದವ್ರಲ್ಲ. ಪಕ್ಷಿ ಗಿಡಕ್ಕೆ ಹೇಳ್ತದ, ಯಾಕೆ ದುಃಖಿಸಬೇಕು ಹೇಳ ಮನುಷ್ಯನೇ. ಈಗ ಮನುಷ್ಯರೊಳಗ ನೋಡು, ಅಕಸ್ಮಾತ್ ಯಾರ ನೌಕರಿದಾರ ಇದ್ರು ಅಂದ್ರ, ಹೊಲಕ್ ಹೋಗೋರು ಇದ್ರು ಅಂದ್ರ ಅವ್ರಿಗಿಬ್ರು ಮಕ್ಳು ಇರ್ತಾರ. ಇಬ್ರು ಮಕ್ಕಳು ಅವ್ರು ಹೊಲಕ್ ಹೋಗೋರು ನೌಕರಿಗೆ ಹೋಗೋರು ಇದ್ರಂದ್ರ ಹೊಲಕ್ ಹೋಗಾಗ ಅವ್ರು ಒಂದಿಬ್ರು ಅವ್ರಿಬ್ರು ಮಕ್ಕಳನ್ನ ಮಗ್ಗಲ ಮನೆಯವ್ರ ಮನ್ಯಾಗ ತಂದು ನಾವು ಹೊಲದಿಂದ ಬರುವವರೆಗೆ ನಮ್ಮ ಮಕ್ಕಳು ನೋಡ್ರಿ ಅಂತ ಹೇಳಿ ಇನ್ನೊಬ್ಬರ ಮನ್ಯಾಗ ಬಿಟ್ಟು ಹೋಗ್ತಾರ. ಬಂದಾಗ ಅವ್ರ ಹೊಲ ಕೆಲಸ ಮುಗಿಸ್ಕೊಂಡು ಬಂದಾಗ ತಮ್ಮ ಮಕ್ಕಳು ನಾವು ತಾವು ಕರ್ಕೊಂಡು ಹೋಗ್ತಾರಲ್ಲ, ಅವ್ರೇನ್ ಅಳತಾರೇನು? ಅಳುದಿಲ್ಲ. ಹಂಗ ಅವ್ರು ನಮ್ಮ ಮಕ್ಕಳಲ್ಲ, ಬಿಟ್ಟು ಹೋದವ್ರ ಮಕ್ಕಳು. ಹಂಗ ನನ್ನ ಗೂಡಿನೊಳಗಿರುವ ಪಕ್ಷಿಗಳಿದ್ದು ಅಲ್ಲ, ಅವು ನನ್ನ ಮಕ್ಕಳಲ್ಲ, ದೇವರ ಮಕ್ಕಳು. ದೇವ್ರ ಏನೋ ಕೆಲಸ ಮಾಡುವಾಗ ತನ್ನ ಮಕ್ಕಳನ್ನ ನನ್ನ ಗೂಡಿನೊಳಗೆ ಇಟ್ಟಿದ್ದ, ಈಗ ಅವ ಬಂದು ಕರ್ಕೊಂಡು ಹೋಗ್ಯಾನ, ಅವನ ಮಕ್ಕಳಿಗೆ ಅವ ಕರ್ಕೊಂಡು ಹೋದ್ರ ನಾಯಾ ಕಳ್ಬೇಕು, ಹಾಡವ್ರು ನಾವಿದು. ಇದು ಸುಮ್ಮನ ಶೋರೂಮ್ ಅಂತ ತಿಳ್ಕೊಂಡವ್ರು ಒಮ್ಮೆ ಬರ್ತಿರ್ತಾರ, ಸ್ವಾಗತ ಮಾಡೋದು, ಒಮ್ಮೆ ಹೋಗ್ತಿರ್ತಾರ, ಸೆಂಡ್ ಆಫ್ ಮಾಡೋದು ಅಷ್ಟೇ. ಅದಕ್ಕೆ ತಿಳ್ಕೊಳ್ಳೋದು ಪೃಥ್ವಿ ಎಂಬುದು ಕರ್ತಾರನ ಕಮ್ಮಟ, ಇದು ಅವನ ಟಂಕ ಶಾಲೆ ಇದು ಅಷ್ಟೇ. ಅಚ್ಚಿನ ಮಳೆ, ಇದು ಅಚ್ಚಿನ ಮಳೆ. ಅಚ್ಚಿನ ಮಳೆ ಅಂದ್ರೆ ಮಾಡೆಲ್ಸ್. ಈಗ ನೀವು ಸಕ್ರೆ ಆರತಿ ಮಾಡೋದಿಲ್ಲ ಹೆಣ್ಮಕ್ಳು, ಇದ್ರಾಗ ಮಾಡ್ತಿರಲ್ಲ, ಸೀಗೆ ಹುಣ್ಣಿಮ್ಯಾಗ, ಅದು ಗೌರಿ ಹುಣ್ಣಿಮ್ಯಾಗ ಮಾಡ್ತಿರಲ್ಲ, ಆನೆ ಕುದುರೆ ಒಂಟಿ, ಅದ್ರಾಗ ಬರೀ ಆಣ್ ಹಾಕ್ತಿರಿ. ಹೆಂಗ ಆನ್ ಒಂಟಿ ತಯಾರಾಗಿ ಬರ್ತಾವ, ಆನೆ ತಯಾರಾಗಿ ಬರ್ತಾವ. ಈ ಪ್ಲಾಸ್ಟಿಕ್ ಕೊಡ ಬಕೆಟ್ ಅದು ಮಾಡ್ತಾರಲ್ಲ, ಅವೇನೋ ಅಲ್ಲ ಮಾಡೆಲ್ಸ್. ಅಚ್ಚಿನೊಳಗ್ ಹಾಕ್ತಾರ, ತೆಗಿತಾರ. ನಮ್ಮದ ಅಚ್ಚ ಹೆಂಗಂದ್ರ ನಾವ್ ಅಂತಿರ್ತೀವಿ ಅಷ್ಟೇ, ಇವ ಸೇಮ್ ಅವ್ರ ಅಪ್ಪನ ಬಾಯಾಗಿಂದ ಬಿದ್ದಂಗ ಅದ ನೋಡು, ಅವ್ರ ಅವನ ಬಾಯಾಗಿಂದ ಬಿದ್ದಂಗ ಅದ ನೋಡು, ಮುಂದ ಅವ್ರ ಅವ್ವ ಅಪ್ಪಗ ಬಾಯಾಗ ಕೆಡವುತ ನಾವ್ ಅಷ್ಟ. ಯಾರ ಬಾಯಾಗಿ ಬಿದ್ದಂಗ ಏನು ಒಂದ ಎರಡ ನೋಡಿ. ನಮ್ಮದು ಏನ್ ಅಚ್ಚಿನ ನಮ್ಮದೇನು ಮಾಡೆಲ್ಸ್ ಹೇಳ್ರಿ, ಮೌಲ್ಡೆಡ್. ಭಗವಂತ ಒಂದು ಅವಂದೊಂದು ಮೌಲ್ಡ್ ತಯಾರು ಮಾಡ್ಯಾನಲ್ಲ, ಒಂದ್ ಹಿಂಗ್ ಪ್ರಿಂಟ್ ಒತ್ತಿದ್ರ ಒಂದ್ರ ಮುಖ ಒಂದ್ರಂಗಿಲ್ಲ, ಅವಂದೆಂಥದ್ದು ಮಾಡೆಲ್ಸ್ ತಯಾರು ಮಾಡ್ಯಾನ ಭಗವಂತನ ಮಾಡೆಲ್ ಜಗತ್ನಾಗ. ಒಬ್ಬರ ಮುಖ ಒಬ್ಬರಂಗೈತೇನ್, ಒಂದ್ ಗಿಡದ ಹಣ್ಣ ಒಂದ್ ರಂಗೈತೇನ್, ಏನೂ ಇಲ್ಲ ಇಲ್ಲಿ ಜಗತ್ತಿನೊಳಗ. ಸುಮ್ಮನೆ ನಮಗ್ ನಮ್ಮ ತಲ್ಯಾಗ ಅಷ್ಟೈತಿ ಏನು ಅಂದ್ರ ಇವ್ರು ನಮ್ಮ ಮಕ್ಕಳು ಅಂತ.
ಪರ್ಷಿಯಾದ ಒಬ್ಬ ಕವಿ ಅಂತಾನೆ, your childrens are not your childrens, they have come through you but not from you ಅಂತ. ನಿನ್ನ ಮಕ್ಕಳಂತ ಏನ್ ತಲೆಯಾಗೈತಲ್ಲ, ಸುಮ್ಮನೆ ತಲೆಯಾಗಿಟ್ಕೋ, ನಿನ್ನಿಂದ ಬಂದವರಲ್ಲ, ನಿನ್ನ ಮುಖಾಂತರ ಬಂದವರಷ್ಟೇ, ಅವರು ದೇವನಿಂದ ಬಂದವರು. ಈ ಕೊಳಲು ಬಾರಿಸ್ತೀರಿ, ಕೊಳಲ್ದಾಗ ಧ್ವನಿ ಐತಲ್ಲ, ಕೊಳಲಿನಿಂದ ಬಂದಿದ್ದಲ್ಲ, ಕೊಳಲಿನ ಮುಖಾಂತರ ಬಂದಿದ್ದು. ಊದ ಒಬ್ಬ ಬ್ಯಾರೆ ಅದಾನಷ್ಟೇ. ನಮ್ಮ ಮಕ್ಕಳು ನಮ್ಮ ಮುಖಾಂತರ ಬಂದವರೇ ಹೊರತು ನಮ್ಮಿಂದ ಬಂದವರಲ್ಲ. ಅಲ್ಲೊಬ್ಬ ಮ್ಯಾಲ ಕುಂತ ಕಳಶಾನನ್ನು ತಲೆಯಾಗಿಟ್ಟುಕೊಂಡು ಬದುಕು. ಇದು ಒಂದು ಮೌಲ್ಡ್ ಅಚ್ಚಿನ ಮೊಳೆ, ಇದು ಬಾಣಸದ ಮನೆ. ಇದು ಜಗತ್ತೇನೈತಿ, ನಮ್ದು ಒಂದ್ ಅಡಿಗೆ ಮನಿ ಐತಿ. ಅವ ಅಂತಾನ, ಅಲ್ಲಮ ಪ್ರಭು ಅಂತಾನ, ಇದು ಜಗತ್ತು ದೇವರ ಅಡಿಗೆ ಮನಿ ಇದು ಅಂತ. ಎಷ್ಟು ಚಂದ ಶಬ್ದ ಬಳಸ್ಯಾರ ನೋಡ್ರಿ. ಇದು ದೇವನ ಅಡಿಗೆ ಮನಿ, ಇದು ನಮ್ಮ ಅಡಿಗೆ ಮನಿ ಅಲ್ಲ, ಇದೊಂದು ದೇವರ ಅಡಿಗೆ ಮನಿ. ದೇವರ ಅಡಿಗೆ ಮನಿಯೊಳಗೆ ಎಷ್ಟು ಮಸ್ತ್ ಐತ್ ನೋಡ್ರಿ. ಒಂದ್ ಹಣ್ಣು ತಯಾರು ಮಾಡ್ಯಾನಲ್ಲ, ಒಂದ್ ಮಾವಿನ ಹಣ್ಣು ಒಂದ್ ರಂಗ ಐತೇನ್? ರಸಪುರಿ ಮಾವಿನ ಹಣ್ಣು ಬ್ಯಾರೆ, ಇನ್ನೊಂದು ಮಾವಿನ ಹಣ್ಣು ಬ್ಯಾರೆ, ಇನ್ನೊಂದು ಮಾವಿನ ಹಣ್ಣು ಬ್ಯಾರೆ. ಒಂದೇ ಮಾವಿನ ಹಣ್ಣಿನೊಳಗ ವಿವಿಧ ಜಾತಿಗಳು ಎಷ್ಟು ರುಚಿ ತುಂಬಿಟ್ಟಾನ. ಎದರಾಗ ತೆಗದಾನ ಹೇಳ್ರಿ ದೇವ್ರ. ಅವಂದೊಂದ್ ಅಡಿಗೆ ಮನಿ. ಸುಮ್ನೆ ನೀವು ಹೊಲದಾಗ ಒಂದ್ ಬೀಜ ಹಾಕ್ರಿ, ಒಂದ್ ಬೀಜ ಉಗ್ಗಿ ಬಂದ್ರ ನಾಲ್ಕು ಕಾಳು ಸುಮ್ಮನ ಭೂಮಿಯೊಳಗ ಒಗದ್ ಬಂದ್ರ ನಾಲ್ಕು ತಿಂಗಳದೊಳಗ ಭೂಮಿ ತಾಯಿ ನಾಲ್ಕು ಕ್ವಿಂಟಲ್ ನಿಮ್ ಮನಿ ತುಂಬುತ್ತಾಳ. ಇದು ಅವನ ಅಡಿಗೆ ಮನಿಯೊಳಗ ನಡೆಯುವಂತಹದ್ದು. ಅವನ ಅಡಿಗೆ ಮನ್ಯಾಗ ಉಂಡ್ರ ಹೆಚ್ಚಾಗ್ತೈತಿ, ನಮ್ಮ ಅಡಿಗೆ ಮನ್ಯಾಗ ಉಂಡ್ರ ಖಾಲಿ ಆಕ್ಕೈತಿ ಅಷ್ಟೇ. ನಾವು ಉಂಡ್ರು ಅಂದ್ರೆ ಯಾಕೆ ಬರ್ತಾರಪ್ಪ ಮನಿಗೆ ಇವ್ರಂತ ನಾವ್ ಅಂತೀವಿ. ಆದ್ರ ಅವನ್ ದಾಸೋಗ ಹಂಗಲ್ಲ, ಯಾಕ ಉಣ್ಣುವಲ್ರಲ್ಲ ನನ್ನ ಮಕ್ಕಳು ಉಣ್ಲಿ ಅಂತ ಅವನ ದಾಸೋಗಿದು ಭಗವಂತನ. ಅವನ ಅಡಿಗೆ ಮನಿ ಅಷ್ಟ ಅದ್ಭುತ. ನಮ್ಮ ಅಡಿಗೆ ಮನ್ಯಾಗ ಹಂಗಿಲ್ಲ. ಅವನ ಅಡಿಗೆ ಮನೆಯೊಳಗೆ ಏನಾರ ಕೆಟ್ಟೈತೇನ್? ನಮ್ಮ ಅಡಿಗೆ ಮನ್ಯಾಗ ಕೆಟ್ಟಿರ್ತಾವ ಅಷ್ಟೇ, ನಮ್ಮ ಅಡಿಗೆ ಮನ್ಯಾಗ ಹೆಚ್ಚು ಕಡಿಮೆ ಆಗಿರ್ತಾವ ಅಷ್ಟೇ. ನಮ್ಮ ಅಡಿಗೆ ಮನ್ಯಾಗ ಊಟ ಮಾಡಿರ್ತಾರ, ಅಡಿಗೆ ಮಾಡಿರ್ತಾರ, ಹೆಚ್ಚು ಕಡಿಮೆ ಆಗ್ತಾವ. ಒಬ್ಬ ಡಾಕ್ಟರ್ ಹತ್ರ ಹೋದ್ನಂತ, ಡಾಕ್ಟರ್ ಹತ್ರ ಹೋಗಿ ಮುಂದಿನ ಎರಡು ಹಲ್ಲು ಮುರಿದಿದ್ದು ಅಂತ ಅವ್ರಿ. ಡಾಕ್ಟರ್ ಹತ್ರ ಹೋಗಿ, ಡಾಕ್ಟರ್ ಹಲ್ಲು ಮುರಿದವ್ರಿ. ಅಲ್ಲೋ ಎದಕ್ ಮುರಿದಾವ್ ಮುಂದಿನ ಎರಡು ಹಲ್ಲು ಮುರಿದಾವಲ್ಲ? ಇಲ್ಲ, ನಮ್ಮ ಮನೆಯವರು ನಾಗರ ಪಂಚಮಿಗೆ ಶೇಂಗಾದುಂಡಿ ಮಾಡಿದ್ರು. ಅವ ಅಂದ, ಶೇಂಗಾದುಂಡಿ ಮಾಡಿದ್ರ ಹಲ್ಲು ಯಾಕೆ ಮುರಿಬೇಕು? ಇಲ್ಲ, ಅವು ತಿನ್ನಂದ್ರ ಅವರು ತಿಂದಿದ್ದಕ್ ಮುರಿದಾವ. ಅಲ್ಲ, ಶೇಂಗಾದುಂಡಿ ತಿಂದ್ರ ಹಲ್ಲು ಮುರಿಬೇಕಂದ್ರ ಅವ್ರು ಶೇಂಗಾದುಂಡಿ ಮಾಡಿದ್ದರ ಹೆಂಗ ಮಾಡಿರ್ಬೇಕು, ಮತ್ತ ಅವ್ರವ್ವ ಎಮ್ಮ ಕಲಿಸಿದ್ದರ ಹೆಂಗ ಕಲಿಸಿರ್ಬೇಕಾಗಿ. ಅವ್ರ ಡಾಕ್ಟರ್ ಅಂದ್ರು, ಅಲ್ಲೋ ಇಷ್ಟು ಪರಿ ಶೇಂಗಾದುಂಡಿ ತಿಂದ್ರ ಹಲ್ಲು ಮುರಿತಾವ್ ಮುರಿತಿದ್ರ ಮುಂದಿನ ಎರಡು ಹಲ್ಲು ಮುರಿತಿದ್ರು ಒಲ್ಲೆ ಅನ್ಬಕ್ ತಿನ್ನಾಕ. ಸುಮ್ಮನೆ ರೀ ಡಾಕ್ಟರ್, ತಿಂದಿದ್ದಕ್ಕೆ ಎರಡು ಮುರಿದ, ಒಲ್ಲೆ ಅಂದಿದ್ರು ಅಷ್ಟು ಮುರಿತಿದ್ದು ನನ್ನ ಅಂದ.
ನಮ್ಮ ಅಡಿಗೆ ಮನ್ಯಾಗ ನಾವ್ ಏನ್ ಮಾಡೀವಿ? ಈಗ ನೀವು ಯೂಟ್ಯೂಬ್ ನೋಡ್ತೀರಿ, ಟಿವಿ ನೋಡ್ತೀರಿ, ಅಲ್ಲಿ ಏನ್ ಕಲಿಸ್ತಿರ್ತಾರ ನಮಗ? ಸಾರ್ ಮಾಡೋದ್ ಹೆಂಗ, ಅನ್ನ ಮಾಡೋದ್ ಹೆಂಗ, ಏನ್ ಸಾರ್ ಮಾಡೋದು, ತಿಳಿ ಸಾರು ಮಾಡೋದು ಹೆಂಗಂತ ಕಲ್ಸ್ತಾರ. ಏನ್ ತಿಳಿ ಸಾರು ಮಾಡೋದು ಕಲ್ಸುದು ಅದ್ರಾಗ ಏನ್ ಮಾಡ್ಬೇಕು? ಮೊದಲು ಸ್ಟೋವ್ ಹಚ್ಬೇಕು. ಏನ್ ಮನೆಗೆ ಬೆಂಕಿ ಹಚ್ತಿದ್ರ ಅವ್ರು? ಸ್ಟೋನ್ ಹಚ್ಬೇಕಲ್ಲ. ತಿಳಿ ಸಾರು ಮಾಡೋದೇನು? ನೀರ್ ಹಾಕ್ಬೇಕು, ಖಾರ ಹಾಕ್ಬೇಕು, ಉಪ್ಪು ಹಾಕ್ಬೇಕು, ತಿಳಿ ಸಾರು ಆತ್. ಇಂಥದ್ ಉಂಡ್ರ ಹೊಲ್ದಾಗ ಹೋಗಿ ದುಡ್ದವನ ಅಲ್ಲೇ ಹೊಕ್ಕವು, ಮುಂದ ಕಾಶಿಗೆ ರಾಮೇಶ್ವರಕ್ಕೆ ಹೊಕ್ಕವು, ಹೊಳ್ಳಿ ಮನಿಗ್ ಬರ್ತಾವನ್ ಇಂಥದ್ ತಿಂದ್ರ. ನಮ್ಮ ಅಡಿಗೆ ಮನೆ ವ್ಯವಸ್ಥೆ ಬ್ಯಾರೆ, ದೇವನ ಅಡಿಗೆ ಮನೆಯ ವ್ಯವಸ್ಥೆ ಬ್ಯಾರೆ. ದೇವನ ಅಡಿಗೆ ಮನೆ ಎಷ್ಟ್ ಅದ್ಭುತ. ನಾವ್ ಎಲ್ಲಾ ಯಾಚಿದ್ರು ನಮ್ದು ಅಡಿಗೆ ಕೆಟ್ಟೈತಿ. ದೇವನ ಅಡಿಗೆ ಮನ್ಯಾಗ ಹೆಂಗೈತಿ ಅಂದ್ರೆ ಬರೇ ಮಣ್ಣಾಗ ಬೆಳೆದಾನತ್, ಮಣ್ಣಾಗ ಬೆಳೆದಾನ ಅವನ ಅಡಿಗೆ ಮನೆ ಅಷ್ಟ್ ಅದ್ಭುತ ಐತಿ. ನೀವು ನೋಡ್ರಿ, ಮಣ್ಣೈತಿ, ಮಣ್ಣಿನೊಳಗಿಂದ ಒಂದು ಸಣ್ಣ ಸಸಿ ಬಂದೈತಿ, ಮಾವಿನ ಗೊಟ್ಟ ಸಣ್ಣ ಸಸಿ ಬಂದೈತಿ, ಏನು ದೊಡ್ಡದಲ್ಲ, ಒಂದು ಸಣ್ಣ ಸಸಿ ಬಂದೈತಿ, ಒಂದು ಸಣ್ಣ ಸಸಿ ಬಂದೈತಿ. ಎದರಿಂದ ಬಂದೈತಿ? ಮಾವಿನ ಗೊಟ್ಟ ಬಂದಿದ್ದು ಮಣ್ಣಿನಿಂದ, ಸಸಿ ಬಂದಿದ್ದು ಮಣ್ಣಿನಿಂದ, ಮುಂದ ಗಿಡ ಆಗಿದ್ದು ಮಣ್ಣಿನಿಂದನೇ, ಹೂವ ಬಿಟ್ಟಿದ್ದು ಮಣ್ಣಿನಿಂದ, ಮುಂದ ಹಣ್ಣಾಗಿದ್ದು ಮಣ್ಣಿನಿಂದನೇ. ಇಲ್ಲಿ ಏನೂ ಇಲ್ಲ, ಮಣ್ಣ ಇರುವುದು ಮಣ್ಣ, ಮಣ್ಣ ಸಸಿ ಬಂದಿದ್ದು ಮಣ್ಣಿನಿಂದ, ಗಿಡ ಆಗಿದ್ದು ಮಣ್ಣಿನಿಂದ, ಇರುವುದೆಲ್ಲವೂ ಮಣ್ಣೇ ಐತಿ. ಆದ್ರೆ ದೇವನ ಅಡಿಗೆ ಮನೆ ಎಷ್ಟ ಆಶ್ಚರ್ಯ ಐತಿ ಅಂದ್ರ, ಇರುವುದು ಮಣ್ಣೇ, ಸಸಿ ಬಂದಿದ್ದು ಮಣ್ಣ, ಗಿಡ ಆಗಿದ್ದು ಮಣ್ಣ, ಹೂವಾಗಿದ್ದು ಮಣ್ಣ, ಹಣ್ಣಾಗಿದ್ದು ಮಣ್ಣ. ಹಣ್ಣು ತಿಂದ್ರೆ ಮಣ್ಣು ತಿಂದಂಗ ಆಗುದಿಲ್ಲ, ಮಣ್ಣು ಬಿಟ್ರೆ ಹಣ್ಣ ಬರುದಿಲ್ಲ. ಇದು ದೇವನ ಅಡಿಗೆಯ ಮನೆಯ ವೈಶಿಷ್ಟ್ಯ. ಇದು ದೇವರ ಅಡಿಗೆ ಮನೆ, ಇದು ದೇವನ ಅಡಿಗೆಯ ಮನೆ ಅಷ್ಟೇ, ಬಾಣಸದ ಮನೆ. ತನು ಮನ ಧನಗಳೆಲ್ಲವೂ ನಮ್ಮ ಗುಹೇಶ್ವರ ಲಿಂಗದ ಸ್ವಮ್ಮ. ಇದು ಇದು ಯಾರದು ಅಂದ್ರ ಇದು ದೇವರದು ಅನ್ನುವ ಭಾವದಿಂದ ಬದುಕುವುದಷ್ಟೇ. ಇದೆಲ್ಲವೂ ದೇವನದು ಅನ್ನುವ ಪ್ರಾಸಾದಿಕ ಭಾವದಿಂದ ಮನುಷ್ಯ ಇಲ್ಲಿ ಬದುಕಬೇಕಷ್ಟೆ. ಅದಕ್ಕೆ ಇದನ್ನು ಕಲಿಯುವುದು, ಇಂಥ ದೇವ ಸತ್ಯವನ್ನ, ಇಂಥ ದೇವ ಸತ್ಯವನ್ನ ಅರಿಯುವುದು, ನಂದು ಅನ್ನುವುದು ತೆಗೆಯುವುದು, ನಂದು ಅನ್ನುವ ಜಾಗದೊಳಗೆ ಭಗವಂತನೇ ಇದು ನಿಂದು ಅಂತ ಕೂಡಿಸಿಬಿಟ್ರೆ ಅವ ನಿತ್ಯ ಸುಖಿ ಅಷ್ಟೇ. ಸುಖ ಪಡ್ಲಿಕ್ಕೆ ಏನೂ ಬೇಕಾಗಿಲ್ಲ, ನಂದು ಅನ್ನುವ ಜಾಗದೊಳಗೆ ನಿಂದು ಅಂತ ಸೇರಿಸುವುದಷ್ಟೇ. ಅದಕ್ಕೆ ಹೀಗೆ ಬದುಕುವುದಕ್ಕಾಗಿನೇ ಇದೊಂದು ಸತ್ಸಂಗ. ಇಲ್ಲೆಲ್ಲ ಗುರುಗಳು ಇದೊಂದು ಸತ್ಸಂಗ ಮಾಡಿದಾರೆ ನೋಡಿ. ಮನುಷ್ಯನಿಗೆ ಇದು ಇರಬೇಕು, ಸತ್ಸಂಗ ಕಲಿತಿರ್ಬೇಕಷ್ಟ, ಸತ್ಸಂಗ ಇರ್ಬೇಕು. ಸತ್ ಸಂಘ ಯಾವಾಗಲೂ ಒಳ್ಳೆಯವರ ಸಂಘ ಇರ್ಬೇಕು. ಈಗೊಂದು ಬಿದಿರ್ ಇರ್ತೈತಿ, ಬಿದಿರ್. ನೀವು ಕಾಡಿನೊಳಗ್ ಕಟ್ಟಿಗೆ ಆಯಾಕ್ ಹೋಗ್ರಿ, ಕಟ್ಟಿಗೆ ಆಯಾಕ್ ಹೋದಾಗ ಬಿದಿರು ಸಿಗತೈತಿ.
ಅದು ಬಿದಿರ ಕಟ್ಟಿಗೆ ಆಯಾಕ್ ಹೋದವನ ಸಂಘ ಮಾಡ್ತು ಅಂದ್ರ ಸುಟ್ಟು ಬೂದಿ ಆಗ್ತೈತಿ. ಅದೇ ಕೊಳಲು ಮಾಡವನ ಕೈಯಾಗ ಸಿಕ್ತು ಅಂದ್ರೆ ದೇವರ ಕೈಯಾಗ ಕೊಳಲಾಗ್ತೈತಿ ನೋಡ್ರಿ. ಇದು ಸಂಘ ಯಾರ ಸಂಘ ಮಾಡ್ತೀವಿ ಅನ್ನೋರ್ ಮೇಲೆ ಡಿಫ್ರೆಂಟ್ ಅಷ್ಟೇ. ಕಟ್ಟಿಗೆ ಆಯಾವನ್ನ ಸಂಘ ಮಾಡ್ತು ಸುಟ್ಟು ಬೂದಿ ಆಗ್ತೈತಿ, ಕೊಳಲು ಮಾಡೋವನ ಸಂಘ ಮಾಡ್ತು ದೇವರ ಕೈಯಾಗ ಸಿಗತೈತಿ. ಇದು ಗೊತ್ತಿರ್ಬೇಕು, ಸಂಘ ಅಷ್ಟೇ. ಒಳ್ಳೆಯವರ ಸಂಘ ಇರ್ಬೇಕು. ಯಾಕೆ ಸತ್ಸಂಗ ಬೇಕು ಅಂದ್ರ ಯಾಕೆ ಸತ್ಸಂಗ ಬೇಕು ಅಂದ್ರ ಈ ಪ್ರಪಂಚ ಏನೈತಲ್ಲ ನಮಗ್ ಬಹಳ ತಾಪ ಕೊಡ್ತಿರ್ತೈತಿ. ಇದು ಪ್ರಪಂಚ ಬಹಳ ತಾಪ ಕೊಡ್ತಿರ್ತೈತಿ. ಯಾವ ಸಂದರ್ಭದೊಳಗೆ ಏನ್ ಮಾಡ್ತೈತಿ ಗೊತ್ತಿಲ್ಲ, ಬಹಳ ತಾಪ ಕೊಡ್ತಿರ್ತೈತಿ ಪ್ರಪಂಚ. ಈ ತಾಪ ಕೊಡುವ ಪ್ರಪಂಚದೊಳಗ ತಾಪ ಆಗಲಾರ್ದಂಗ ಬದುಕಬೇಕಲ್ಲ, ಅದಕ್ಕೆ ಸತ್ಸಂಗ ಬೇಕು. ಈಗ ನೀವು ಮನ್ಯಾಗ ಸಾಂಬಾರ್ ಮಾಡ್ತೀರಿ, ಸಾಂಬಾರ್ ಮಾಡುವಾಗ ಸಾಂಬಾರ್ ಮಾಡುವಾಗ ಹೊಟ್ಟೆ ಹಸ್ದಿರ್ತೈತಿ, ಸಾಂಬಾರ್ ಮಾಡ್ತೀರಿ. ನೀವು ಅನ್ನ ನೀಡ್ಕೊಂಡಿರಿ, ಸಾಂಬಾರ್ ಹಂಗ ನೀಡ್ಕೊಂಡ್ರ ಬಗ್ಸಾಗಿಂದ ನೀಡ್ಕೊಂಡ್ರ ಬೊಗಸಿ ಸುಡ್ತೈತೆ ಇಲ್ಲೋ? ಮತ್ತ ಬೊಗಸಿಯೊಳಗಿಂದ ಸಾಂಬಾರ್ ನೀಡ್ಕೊಂಡ್ರ ಸಾರು ಸುಡತೈತೆ ಅಂತ ತಿಳ್ಕೊಂಡು ಊಟ ಮಾಡೋದ್ ಯಾರೇ ಬಿಟ್ಟಿವೇನು? ಊಟ ಮಾಡೋದು ಬಿಟ್ಟಿರಬಾರ್ದು, ಕೈ ಸುಟ್ಟಿರಬಾರ್ದು. ಏನ್ ಮಾಡ್ತೀವಿ ಅಂದ್ರ ಒಂದು ಸೌಟ್ ತಗೊಂತೀವಿ, ಒಂದ್ ಚಮಚ ತಗೊಂಡು ಬಳಸ್ಕೊಂಡು ನೀಡ್ಕೊಂಡು ಉಣ್ತೀವಿ. ಹಂಗ ಈ ಜಗತ್ತನ್ನ ಅನುಭವಿಸ್ಬೇಕು ನಾವು, ಅನುಭವಿಸ್ಲಾರ್ದೆ ಇರಾಕ್ ಆಗುದಿಲ್ಲ. ಆದ್ರೆ ಜಗತ್ತಂದ್ರೆ ಇದೊಂಥರ ಸುಡ ಸಾಂಬಾರ್ ಇದ್ದಂಗ, ತಾಪು ಕೊಡೋದ ಯಾವಾಗ್ಲು. ಅದಕ್ಕೆ ಇದು ತಾಪು ಕೊಡಬಾರ್ದು ಮತ್ತ ನಾವು ಅನುಭವಿಸಿರ್ಬೇಕು ಅಂದ್ರ ಇದಕ್ಕೊಂದು ಚಮಚ ಬಳಸ್ಬೇಕು. ಏನು ಅಂದ್ರೆ ಶರಣರ ಮಾತಿನ ಒಂದು ಸೌಟ್ ಚಮಚ ಬಳಸಿ ಬಳಸ್ಕೊಂಡು ಉಂಡು ಬಿಟ್ರೆ ತಾಪು ಮಾಡೋದಿಲ್ಲ ಅಷ್ಟೇ. ಅದಕ್ಕೆ ಮನಸ್ಸಿಗೆ ತಾಪು ಕೊಡಬಾರ್ದು ಅಂದ್ರೆ ಸದಾ ಸತ್ಯದ ಸ್ಮರಣೆ ಇರ್ಬೇಕಷ್ಟೆ. ಅದಕ್ಕೆ ಮನುಷ್ಯ ಇದನ್ನ ತಲೆಯೊಳಗಿಟ್ಟುಕೊಂಡು ಒಳ್ಳೆಯವನಾಗಿ ಶರಣರು ಶರಣರಾಗುವುದಂದ್ರೆ ಏನಲ್ಲ, ಶರಣರಾಗುವುದು ಇದರ ಅರ್ಥ ಮತ್ತೇನಲ್ಲಿ ಏನ್ ಮನಿ ಬಿಡಬೇಕು, ಹೊಲ ಬಿಡಬೇಕು, ಸಂಸಾರ ಬಿಡಬೇಕಂತಲ್ಲ. ಯಾರು ಶರಣರು ಅಂದ್ರ ಸದ್ ವಿಚಾರ ತಲೆಯಲ್ಲಿ, ಯಾರ ತಲೆಯಾಗ ಚಲೋ ವಿಚಾರ ಇರ್ಬೇಕು ತಲೆಯಾಗ, ಸದ್ ವಿಚಾರ ತಲೆಯಲ್ಲಿ, ಸತ್ ಕಾರ್ಯ ಕೈಯಲ್ಲಿ, ಸವಿ ಮಾತು ಬಾಯಲ್ಲಿ, ಸದ್ಭಾವ ವೆದೆಯಲ್ಲಿ, ಇಷ್ಟಿದ್ರ ಅವನೇ ಶರಣ. ಇದಕ್ಕಿಂತ ದೊಡ್ಡದೇನದ ಹೇಳಿ? ತಲೆಯಾಗ ಚಲೋ ವಿಚಾರ ಇರ್ಬೇಕು, ಕೈಯಾಗ ಚಲೋ ಕೆಲಸ ಇರ್ಬೇಕು, ಬಾಯಾಗ ಎರಡು ಚಲೋ ಮಾತಿರ್ಬೇಕು, ಎದ್ಯಾಗ ಭಗವಂತನ ನೆನಹು ಇತ್ತು ಅಂದ್ರ ಅವರೇ ದೇವರಷ್ಟೇ. ಇದು ಇರ್ಬೇಕು. ಏನು ಅಂದ್ರೆ ಎದೆಯೊಳಗ ದೇವಭಾವ ಇರ್ಬೇಕು ಯಾವಾಗ್ಲೂ. ಭಗವಂತನೇ ಈ ಜೀವನ ಇದು ನಂದಲ್ಲ, ಇದು ನಿನ್ನ ಕರುಣೆ ಅನ್ನುವ ಭಾವ ಮನಸ್ಸಿನೊಳಗಿಟ್ಟುಕೊಂಡು ಮನುಷ್ಯ ಬದುಕುವುದು. ಇದು ನನ್ನದಲ್ಲ, ಇದು ನಿನ್ನದು ಅನ್ನುವ ಭಾವ, ಈ ಭರವಸೆ ಇರ್ಬೇಕು. ಈಗ ಸಣ್ಣ ಮಕ್ಳು ಇರ್ತಾವ ನೋಡು ಮನ್ಯಾಗ, ಸಣ್ಣ ಮಕ್ಕಳಿಗೆ ತಾಯಿ ಎರಡೂ ಕೈ ಬಿಟ್ಟು ಮ್ಯಾಲ ಹಾರಿಸ್ತಾಳೆ, ಹಿಂಗ್ ಕೈ ಹಿಡ್ದಿಲ್ಲಕ್ಕಿ ಎರಡೂ ಕೈ ಬಿಟ್ಟು ಮ್ಯಾಲ ಹಾರಿಸ್ಯಾಳ. ಎರಡೂ ಕೈ ಬಿಟ್ಟು ಮ್ಯಾಲ ಹಾರಿಸಿದ್ರು ಮಗು ನಗ್ತಿರ್ತೈತಿ, ಸಣ್ಣ ಮಗು. ನಿಮಗ ಅನುಭವ ಕೈತಿಲ್ ತಾಯಂದ್ರಿಗೆ. ತಾಯಿ ಎರಡೂ ಕೈ ಬಿಟ್ಟಾಳ ಮಗುವಿಂದು, ಮ್ಯಾಲ್ ತೂರ್ತಾಳೆ ಹಿಂಗ ಮಗುವಿಗೆ. ಮ್ಯಾಲ್ ತೂರಿದ್ರು ಮಗು ನಗ್ತಿರ್ತೈತಿ. ಅಲ್ಲ, ಆಶ್ಚರ್ಯ ಏನಂದ್ರ ಎರಡೂ ಕೈ ಬಿಟ್ಟಾಳ ತಾಯಿ, ಮ್ಯಾಲ್ ತೂರಿದ್ರು ಮಗು ಕುಲು ಕುಲು ನಗ್ತಿರ್ತೈತಿ. ನೀವ್ ಅದ ಮಗುವಿಗೆ ತೂರ ಬದ್ಲಿ ದೊಡ್ಡವ್ರಿಗೆ ತೂರ್ರಿ, ಮ್ಯಾಲ ಹೋಗ್ತಾರ ಅವ್ರ, ಹಂಗ ಕೆಳಗ ಬರುದಿಲ್ಲ ಅವ್ರು. ಮಗುವಿಗೆ ತಾಯಿ ತೂರ್ಯಾಳ, ಎರಡೂ ಕೈ ಬಿಟ್ಟಾಳ, ಆದ್ರೂ ಮಗು ಕುಲು ಕುಲು ನಗತಿರ್ತೈತಿ. ಯಾಕೆ ನಗತಿರ್ತೈತಿ ಅಂದ್ರ, ಮಗು ಯಾಕೆ ನಗತೈತಿ ಅಂದ್ರ, ನನಗ ಜನ್ಮ ಕೊಟ್ಟ ತಾಯಿ ನನಗೆಂದೂ ಕೈ ಬಿಡುವುದಿಲ್ಲ ಅನ್ನುವ ಭರವಸೆಯಿಂದ ಮಗು ನಗತೈತಿ. ಹಂಗ ನಮ್ಮ ಎದೆಯೊಳಗೊಂದು ಭರವಸೆ ಇರಬೇಕು, ದೇವರು ಏನ್ ಜನ್ಮ ಕೊಟ್ಟಾನ ಅವ ನಮ್ಮ ಕೈ ಬಿಡುವುದಿಲ್ಲ, ಇದೆಲ್ಲವೂ ಆತನ ಕರುಣೆ ಅನ್ನುವ ಭರವಸೆಯಿಂದ ನಾವು ಬದುಕಬೇಕನ್ನುವಂಥ ಮಾತು ಹೇಳಿ, ಇಷ್ಟು ಬಿಸಿಲೊಳಗೂ ಸಹಿತ ಎಷ್ಟು ಶಾಂತ ಕುಂತೀರಿ ನೀವು. ಎಷ್ಟು ಬಿಸಿಲಾಗ ಪಾಪ ಅದನ್ನ ಇದು ಹಚ್ಕೊಂಡು, ಶರಗ್ ಹಚ್ಕೊಂಡು, ಕರ್ಚಿಪ್ ಹಾಕೊಂಡು, ಗಾಳಿ ಹಾಕೊಂಡು ಎಷ್ಟು ಮಸ್ತ್ ಕುಂತೀರಿ ನೀವು. ನೀವಿಷ್ಟು ಬಿಸಿಲೊಳಗ್ ಕುಂತ್ರು ಇಷ್ಟು ಶಾಂತ ಕುಂತೀರಿ. ನೀವು ಬೆಂಗಳೂರು ಗಿಂಗ್ಳೂರ್ ಹೋಗ್ರಿ, ಅಲ್ಲಿ ಎ ಸಿ ರೂಮ್ನ್ಯಾಗ ಎರಡ್ನೂರು ಎರಡ್ನೂರ ಐವತ್ತು ಮಂದಿ ಇರ್ತಾರೆ, ಎಷ್ಟು ಗದ್ದಲ ಮಾಡ್ತಾರೆ. ನೀವು ಡೆಲ್ಲಿಗೆ ಹೋಗ್ರಿ, ಬರೇ ಐದ್ನೂರ್ ಮಂದಿ ಆರ್ನೂರ್ ಮಂದಿ ಇರ್ತಾರ, ಅವ್ರು ಎಷ್ಟು ಗದ್ದಲ ಮಾಡ್ತಾರೆ. ಇಷ್ಟು ಎ ಸಿ ರೂಮ್ನ್ಯಾಗ ಕುಂತ್ರು ಗದ್ದಲ ಮಾಡೋರು ಒಂದ್ ಕಡೆ, ಇಷ್ಟು ಬಿಸಿಲ್ನ್ಯಾಗ ಕುಂತ್ರು ಸಮಾಧಾನ ಕುಂತಿರಲ್ಲ, ಅದು ಭಾರತ ಅಲ್ಲ, ಇದು ನಿಜವಾದ ಭಾರತ. ಅಂದ್ರೆ ಒಟ್ಟು ಇಷ್ಟು ಹೊಗಳ್ಕೊಂತಿರ್ಬೇಕಂದ್ರ ಸುಮ್ ಕೂಡವ್ರು ನೀವು ಮಂದಿ. ಏನು ಕೂಡಲ ಸಂಗಮ ಅಂದ್ರೆ ಎಲ್ಲೋ ಬಸವಣ್ಣ ಕೃಷ್ಣೆ ಮಲಪ್ರಭೆ ಹೋಗಿ ಕೂಡಿದ್ದು ಕೂಡಲ ಸಂಗಮ ಅಲ್ಲ. ಇಲ್ಲಿ ಎಷ್ಟು ಜಾತಿಗಳು, ಮತಗಳು, ಪಂಥಗಳು, ಪಕ್ಷಗಳು ಎಲ್ಲವನ್ನ ಮರೆತು ನಾವೆಲ್ಲರೂ ಕೂಡಿ ಬದುಕಬೇಕನ್ನುವ ಭಾವ ಬಂದು ಕುಂತಿರಲ್ಲ, ಇದು ನಿಜವಾದ ಕೂಡಲ ಸಂಗಮ. ಇದಕ್ಕಿಂತ ದೊಡ್ಡ ಕೂಡಲ ಸಂಗಮ ಏನಿದೆ? ಇಂಥ ಭಾವದಿಂದ ಮತ್ತೊಮ್ಮೆ ನೆಳ್ಳಾಗ ಬರೋಣ. ಪಾಪ ನಿಮಗೆ ಇಷ್ಟೆಲ್ಲ ಬಿಸಿಲಾಗ ಕೂಡ್ಸ್ಯಾರ, ತಾಪಾಗಿದೆ, ಅದಕ್ಕೆ ಕ್ಷಮೆ ಕೋರಿ ತಮ್ಮೆಲ್ಲರಿಗೂ ವಂದಿಸಿ ನಮ್ಮ ಮಾತುಗಳನ್ನು ಮುಗಿಸ್ತೇನೆ.